ಆನೇಕಲ್ ಪಟ್ಟಣದ ಶ್ರೀರಾಮ ಕುಟೀರದ ಆವರಣದಲ್ಲಿ ಎನ್.ಎಸ್. ಅಶ್ವಥ್ ನಾರಾಯಣ ಚಾರಿಟಬಲ್ ಟ್ರಸ್ಟ್ ಉದ್ಘಾಟನೆ ಕಾರ್ಯಕ್ರಮ ಸಡಗರ ಸಂಭ್ರಮದಿಂದ ನೆರವೇರಿತು. ಇನ್ನು ನೂತನವಾಗಿ ಪ್ರಾರಂಭಗೊಂಡ ಎನ್.ಎಸ್. ಅಶ್ವಥ್ ನಾರಾಯಣ ಚಾರಿಟಬಲ್ ಟ್ರಸ್ಟ್ಗೆ ಶಾಸಕ ಬಿ. ಶಿವಣ್ಣರವರು ಮತ್ತು ಲೋಕಾಯುಕ್ತ ವಿಭಾಗದ ಡಿವೈಎಸ್ಪಿ ಎಲ್.ವೈ. ರಾಜೇಶ್ ರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಹಾಗೆಯೇ ಗಣ್ಯರು, ಅತಿಥಿಗಳು, ಸ್ಥಳೀಯ ಮುಖಂಡರುಗಳು, ಟ್ರಸ್ಟ್ ಪದಾಧಿಕಾರಿಗಳು ಎನ್.ಎಸ್. ಅಶ್ವಥ್ ನಾರಾಯಣ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಇನ್ನು ಎನ್.ಎಸ್. ಅಶ್ವಥ್ ನಾರಾಯಣ್ ಚಾರಿಟಬಲ್ ಟ್ರಸ್ಟ್ ಉದ್ಘಾಟನೆ ಕಾರ್ಯಕ್ರಮ ಅಂಗವಾಗಿ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಾಗೂ ರಕ್ತದಾನ ಶಿಬಿರ ಹಾಗೂ ಪ್ರಮುಖ ರಸ್ತೆಗಳ ಬೀದಿ ನಾಮಫಲಕಗಳ ನವೀಕರಣ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಶ್ರೀಮತಿ ಕವಿತಾ ಅಶ್ವಥ್ ನಾರಾಯಣ್, ಆನೇಕಲ್ ಪುರಸಭೆ ಮಾಜಿ ಅಧ್ಯಕ್ಷ ಪದ್ಮನಾಭ್, ಮುಖಂಡರಾದ ದೊಡ್ಡಹಾಗಡೆ ಹರೀಶ್ ಗೌಡ, ಲೋಕೇಶ್ ಗೌಡ, ರಾಜೇಂದ್ರ ಪ್ರಸಾದ್, ಗೋಪಿ, ವಿನಯ್, ಗಣೇಶ್, ಬಿಪಿ ರಮೇಶ್, ದೇವರಾಜ್ ನಾಯಕ್, ಜಿಗಣಿ ರಾಮಕೃಷ್ಣ, ಪುರುಷೋತ್ತಮ್, ಶಾಮರಾಜ್, ಮುನಾವರ್, ಮಹಂತೇಶ್, ಶ್ರೀನಿವಾಸ್, ಮೆಣಸಿಗಾನಹಳ್ಳಿ ರಘು, ಸಮಂದೂರು ಕೃಷ್ಣಮೂರ್ತಿ, ಮೇಡಹಳ್ಳಿ ಮುರುಗೇಶ್, ತಾನಂ ಕುಮಾರಸ್ವಾಮಿ, ಹಿಲಲಿಗೆ ನಾಗವೇಣಿ, ಮಲ್ಲಿಕಾರ್ಜುನ, ವೇಣು ಮತ್ತು ಟ್ರಸ್ಟ್ ಪದಾಧಿಕಾರಿಗಳು, ಸ್ಥಳೀಯ ಮುಖಂಡರುಗಳು ಹಾಜರಿದ್ದರು.
ಎನ್.ಎಸ್. ಅಶ್ವಥ್ ನಾರಾಯಣರವರು ನಮ್ಮ ಪುರಸಭೆಯ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥವರು. ಅವರು ಅಕಾಲಿಕ ಮರಣವನ್ನು ಹೊಂದಿದ್ದಾರೆ. ಅವರ ಹೆಸರಿನಲ್ಲಿ ಇವತ್ತು ಎನ್.ಎಸ್. ಅಶ್ವಥ್ ನಾರಾಯಣರ ಚಾರಿಟಬಲ್ ಟ್ರಸ್ಟ್ ಇವತ್ತು ನಮ್ಮ ಪದ್ಮನಾಭರವರು, ಅವರೆಲ್ಲ ಸ್ನೇಹಿತರು ಕೂಡ ಸೇರಿ ಇವತ್ತು ಉದ್ಘಾಟನೆ ಆಗ್ತಾ ಇದ್ದಾರೆ. ಅವ್ರ ಉದ್ದೇಶ ಏನಂತೇಳಿದ್ರೆ ಹೆಸರು ಅಶ್ವಥ್ ನಾರಾಯಣ ಅಂತೇಳಿ, ಅದರಿಂದ ಸಾರ್ವಜನಿಕರಿಗೆ, ಬಡವರಿಗೆ ಅದರಿಂದ ಒಳ್ಳೇದಾಗಲಿ ಅಂತೇಳಿ ಮಾಡ್ತಾ ಇದ್ದಾರೆ. ಈ ಒಂದು ಚಾರಿಟಬಲ್ ಟ್ರಸ್ಟು ಒಂದು ಒಳ್ಳೆಯ ಹೆಸರನ್ನು ಪಡೀಲಿ ಮತ್ತು ಎಲ್ಲರೂ ಬಡವರು ಕೂಡ ಅದರಿಂದ ಸಹಾಯ ಆಗಲಿ ಅಂತೇಳಿ ನಾನು ಆಶಿಸ್ತೇನೆ.
ದಿವಂಗತ ಅಶ್ವಥ್ ನಾರಾಯಣ, ನಾನು ಸಬ್ ಇನ್ಸ್ಪೆಕ್ಟರ್ ಆಗಿದ್ದ ದಿನಗಳಿಂದ ನನಗೆ ತೀರಾ ಆತ್ಮೀಯತೆಯಿಂದ ಪರಿಚಯ ಇದ್ದಂಥವ್ರು. ಎಲ್ಲರಿಗೂ ಸಾಮಾನ್ಯವಾಗಿ ಆಶೆ ಅಂತಲೇ ಪರಿಚಯ. ಅಶ್ವಥ್ ನಾರಾಯಣ ಅಂದರೆ ನಮಗೆ ಗೊತ್ತಾಗ್ತಾನೆ ಇರಲಿಲ್ಲ. ಸೊ ಆಗ ಅವರು ಕಾರ್ಪೊರೇಟರ್ ಆಗಿದ್ದಂಥ ಸಂದರ್ಭದಲ್ಲಿ, ಕೌನ್ಸಿಲರ್ ಆಗಿದ್ದಂಥ ಸಂದರ್ಭದಲ್ಲೂ ನಾನು ನೋಡಿದ ಒಂದು ಒಳ್ಳೆ ಗುಣ ಅವರಲ್ಲಿ ಅಂದರೆ ಒಂಥರ ಅಜಾತ ಶತ್ರು ಇದ್ದಂಗೆ ಇದ್ರು. ಯಾವುದೇ ಪಕ್ಷದವರಾಗಲಿ ಎಲ್ಲರ ಜೊತೆಗೂ ಒಳ್ಳೆಯ ಒಂದು ಉತ್ತಮವಾದಂಥ ಒಡನಾಟವನ್ನು ಇಟ್ಕೊಂಡಿದ್ರು. ನಂತರ ಮುಂದಿನ ದಿನಗಳಲ್ಲಿ ಮುನ್ಸಿಪಲ್ ಪ್ರೆಸಿಡೆಂಟ್ ಆದಮೇಲೆ ವೈರ್ಮುಡಿ ಆ ದೇವಸ್ಥಾನದ ಪೂಜಾ ಪುರಸ್ಕಾರಗಳನ್ನ ಶುರು ಮಾಡೋಂಥದ್ದಾಗಲಿ, ಆ ಉತ್ಸವಗಳನ್ನು ಮಾಡಿದ್ದಾಗಲಿ, ಮತ್ತು ಆನೇಕಲ್ ನಗರಕ್ಕೆ ರಸ್ತೆಗಳು, ಫುಟ್ಪಾತು ಮತ್ತು ಏನು ರೇಲಿಂಗ್ಸು, ಈ ರೀತಿ ಒಂದು ಹೊಸ ಆನೇಕಲ್ಗೆ ಒಂದು ದಿಶೆಯನ್ನು ಕೊಟ್ಟಂಥದ್ದು, ಸರ್ಕಲ್ನ ವಿಸ್ತರಣೆ ಮಾಡಿಂಥದ್ದು, ಆ ಥರ ಪ್ರಗತಿಪರ ಸಾಕಷ್ಟು ಕೆಲಸಗಳನ್ನ ಮಾಡಿ ಒಬ್ಬ ಜನಪ್ರಿಯ ನಾಯಕರಾಗಿ ಬೆಳೀತಾ ಇದ್ದರು. ದುರದೃಷ್ಟವಶಾತ್ ಅವ್ರಿಗೆ ಆರೋಗ್ಯ ಇದು ಮಾಡಿದ್ದು. ಇವತ್ತಿನ ದಿವಸ ಅವರ ನೆನಪಲ್ಲಿ ಅಶ್ವಥ್ ನಾರಾಯಣ್ ಚಾರಿಟಬಲ್ ಟ್ರಸ್ಟ್ ಅಂತ ಏನು ಮಾಡ್ತಾ ಇದ್ದಾರೆ, ಅದು ಯಶಸ್ವಿ ಆಗಲಿ. ಚಾರಿಟಬಲ್ ಟ್ರಸ್ಟಿಂದ ಅವರ ಆಸೆಗಳೇನಿತ್ತು, ಅವರ ಕನಸುಗಳೇನಿತ್ತು, ಬಡವರಿಗೆ ಸ್ಪಂದಿಸಬೇಕು ಅಂಥದ್ದು, ಜನಗಳಿಗೆ ಸಹಾಯ ಮಾಡಬೇಕು ಅಂಥದ್ದು, ಅದು ಈಡೇರಲಿ ಚಾರಿಟಬಲ್ ಟ್ರಸ್ಟ್ ಮುಖಾಂತರ. ಸೊ ಅಶ್ವಥ್ ನಾರಾಯಣ್ ಇವತ್ತು ನಮ್ಮ ನಿಮ್ಮ ಮಧ್ಯೆ ಆಶಿ ಇಲ್ಲ, ಆದರೆ ಈ ಟ್ರಸ್ಟ್, ಚಾರಿಟಬಲ್ ಟ್ರಸ್ಟ್ ಮುಖಾಂತರ ಅವರು ಜನಗಳ ಮಧ್ಯದಲ್ಲಿ ಮತ್ತೆ ಬದುಕಿರಬೇಕು ಅನ್ನೋಂಥದ್ದು ಆಸೆನ ನನ್ನದಾಗಿದೆ. ಮತ್ತು ಇವತ್ತಿನ ದಿವಸ ಒಂದು ತುಂಬ ಸುಸಜ್ಜಿತವಾಗಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಸೊ ಅದರಲ್ಲಿ ರಕ್ತದಾನ ಶಿಬಿರವನ್ನು ಸಹ ಒಂದು ಮಾಡ್ಕೊಂಡಿದ್ದಾರೆ ಕಿದ್ವಾಯಿ ಆಸ್ಪತ್ರೆ ಸಹಯೋಗದೊಂದಿಗೆ. ಯಾರು ಕ್ಯಾನ್ಸರ್ ಪೇಷಂಟ್ಸ್ ಇರ್ತಾರೆ ಅವ್ರಿಗೆ ತೀರಾ ರಕ್ತದ ಅವಶ್ಯಕತೆ ಇರುತ್ತೆ, ಅಂಥವ್ರಿಗೆ ರಕ್ತದಾನ ಮಾಡೋದ್ರ ಮುಖಾಂತರ ಒಂದು ಯಶಸ್ವಿ ಕಾರ್ಯಕ್ರಮ ಇದಾಗಲಿ. ಹಾಗೆ ಯಾರಿಗೆಲ್ಲ ಅವಶ್ಯಕತೆ ಇದೆ, ಕಣ್ಣಿನ ಚಿಕಿತ್ಸೆ, ನೇತ್ರ ತಪಾಸಣೆ ಇರ್ಬೋದು, ಆರೋಗ್ಯ ತಪಾಸಣೆ ಇರ್ಬೋದು, ಎಲ್ಲವನ್ನು ಚೆನ್ನಾಗಿ ಏರ್ಪಾಡು ಮಾಡಿದ್ದಾರೆ. ಇದನ್ನು ಹೆಚ್ಚಿನ ಜನ ಬಂದು ಈ ಸೌಲಭ್ಯವನ್ನು ಉಪಯೋಗಿಸ್ಕೊಳ್ಳಿ ಹಾಗೂ ಯುವಕರು ಮುಂದೆ ಬಂದು ರಕ್ತದಾನವನ್ನು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇದರ ಮುಂಚೂಣಿಯಾಗಿ ಏನು ಪದ್ಮನಾಭ್, ನನಗೆ ಪದ್ಯ ಅಂತಲೇ ಕರೆದ ಅಭ್ಯಾಸ, ಇವರು ಮುನ್ಸಿಪಲ್ ಪ್ರೆಸಿಡೆಂಟ್ ಆಗಿದ್ದು ಕೆಲಸವನ್ನು ಮಾಡಿ ಅವರ ಅಣ್ಣನ ದಾರಿಯಲ್ಲಿ ಸಾಗ್ತಾ ಇದ್ದಾರೆ. ಸೊ ಅದೇ ಪಥದಲ್ಲಿ ಇನ್ನೂ ಉತ್ತಮವಾದಂಥ ಕೆಲಸಗಳನ್ನ ಮಾಡಬೇಕು ಅಂತ ಅವರಿಗೆ, ಅವರ ಕುಟುಂಬದವರಿಗೆ, ಅವರ ಸ್ನೇಹಿತರಿಗೆ ಮತ್ತು ಟ್ರಸ್ಟ್ನ ಎಲ್ಲ ರೂವಾರಿಗಳಿಗೆ ಒಳ್ಳೆಯದಾಗಲಿ ಅಂತ ಬಯಸ್ತೀನಿ. ನಮಸ್ಕಾರ.
ಎನ್.ಎಸ್. ಅಶ್ವಥ್ ನಾರಾಯಣ ಅವರ ಒಂದು ಚಾರಿಟಬಲ್ ಟ್ರಸ್ಟ್ ಇವತ್ತು ಉದ್ಘಾಟನೆ ಮಾಡೋ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸಿದ್ದೇವೆ. ನಿಜವಾಗ್ಲೂ ಕೂಡ ಈ ಒಂದು ಕಾರ್ಯ ಇವತ್ತು ಪ್ರಾರಂಭ ಆಗಿರೋದು ಎಲ್ಲ ಅಶ್ವಥ್ ನಾರಾಯಣ್ ಅವರ ಅಭಿಮಾನಿಗಳಿಂದ ಎಲ್ಲರಿಂದ ಇವತ್ತು ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಈ ಚಾರಿಟಬಲ್ ಟ್ರಸ್ಟ್ ಕಾರ್ಯಕ್ರಮ ಮೊದಲನೆಯದಾಗಿ ಇವತ್ತು ಆರೋಗ್ಯ ಶಿಬಿರ ಮತ್ತು ಎಲ್ಲ ವಿಧವಾದ ಆರೋಗ್ಯ ಶಿಬಿರನ ಇವತ್ತು ಏರ್ಪಡಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಈ ಒಂದು ಚಾರಿಟಬಲ್ ಟ್ರಸ್ಟಿಂದ ಕೆಲಸ ಆಗಬೇಕಾಗಿದೆ. ಮತ್ತು ಅಶ್ವಥ್ ನಾರಾಯಣವರು ಇದ್ದಂಥ ಸಮಯದಲ್ಲಿ ಭಾಳಷ್ಟು ಕ್ರಿಯಾಶೀಲವಾಗಿ ಬಡವರಿಗೆ ಬಗ್ಗರಿಗೆ ಇದೇ ವೇದಿಕೆಯಲ್ಲಿ ಭಾಳಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಂಥ ಉದಾಹರಣೆಗಳು ಭಾಳಷ್ಟಿದೆ. ಅವರ ಒಂದು ಆಶಯದಂತೆ ಅವರ ಒಂದು ಏನಿತ್ತು ಅವರ ಒಂದು ಗುಣ ಅದನ್ನು ಬೆಳೆಸ್ಕೊಂಡು ಹೋಗ್ಬೇಕಾದಿದೆ ಅಂತ ಒಂದು ಕರ್ತವ್ಯ ಎಲ್ಲರ ಮೇಲೆ ಇದೆ. ಹಾಗೆ ನನಗೂ ಅಶ್ವಥ್ ನಾರಾಯಣವ್ರಿಗೂ ಭಾಳ ಒಂದು ಒಡನಾಟ. ನನಗೆ 2018ರ ಚುನಾವಣೆಯಲ್ಲಿ ಅವರಿದ್ದರು, MLA ಚುನಾವಣೆಯಲ್ಲಿ ಅವರಿದ್ದರು. ಆ ಸಂದರ್ಭದಲ್ಲೇ ಅವ್ರಿಗೆ ಪಾಪ ಆರೋಗ್ಯ ಸ್ವಲ್ಪ ಹದಗೆಟ್ಟಿತ್ತು. ಅಂಥ ಸಂದರ್ಭದಲ್ಲೂ ಕೂಡ ಪ್ರತಿನಿತ್ಯ ರಾತ್ರಿ 11 ಗಂಟೆ 12 ಗಂಟೆಯಲ್ಲಿ ನಾನು ಅವರು ಭೇಟಿ ಮಾಡ್ತಾಯಿದ್ವಿ. ಏನು ಈ ಹೇಗೆ ಮಾಡಬೇಕು, ರಾಜಕಾರಣ ಹೇಗೆ ಮಾಡಬೇಕು ಅಂಥೇಳಿ ನನಗೂ ಕೂಡ ಭಾಳಷ್ಟು ಮಾರ್ಗದರ್ಶನವನ್ನು ಕೊಟ್ಟು ಆ ಸಂದರ್ಭದಲ್ಲೇ ಭಾಳ ಜೊತೆಯಲ್ಲಿ ಮಾಡಿದಂಥ ಒಂದು ಕ್ರಿಯಾಶೀಲ ವ್ಯಕ್ತಿ. ಆರೋಗ್ಯ ಅಂತ ಸ್ಥಿತಿಯಲ್ಲಿದ್ದರೂ ಕೂಡ ಅಷ್ಟು ಲವಲವಿಕೆ ಇದ್ದಂಥ ಮನುಷ್ಯನ ನಾನು ಯಾರನ್ನೂ ನೋಡಲಿಲ್ಲ. ಹಾಗಾಗಿ ಅವರ ಒಂದು ಭಗವಂತ ಅವ್ರಿಗೆ ಒಂದು ಆಯಸ್ಸೊಂದು ಕೊಟ್ಟಿಲ್ಲ ಅನ್ನೋದು ಬಿಟ್ಟರೆ ಇನ್ನೆಲ್ಲ ಕಾರ್ಯಗಳು ಅವರು ಈ ಒಂದು ಇಷ್ಟು ವಯಸ್ಸಿಗೆ ಅವರೆಲ್ಲವನ್ನೂ ಮಾಡಿದ್ದಾರೆ. ಅವರ ಹೆಸರನ್ನು ಮತ್ತೆ ಹಾಗೆ ಅಮರವಾಗಿರಲಿ ಅಂಥೇಳಿ ನಾವೆಲ್ಲರೂ ಕೂಡ ಈ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಕೈ ಜೋಡಿಸೋಣ ಅಂಥೇಳಿ ಈ ಸಂದರ್ಭದಲ್ಲಿ ಈಗ ಆಲ್ರೆಡಿ ಮುಂದೆ ನಿಂತ್ಕೊಂಡು ಯಾರ್ಯಾರು ಈ ಚಾರಿಟಬಲ್ ಟ್ರಸ್ಟ್ನ ಮುಂದೆ ನಡ್ಸೋಕ್ಕೆ ಬಂದಿದ್ದಾರೆ ಅವರೆಲ್ರಿಗೂ ಒಳ್ಳೇದಾಗಲಿ, ನಾವು ನಿಮ್ಮ ಜೊತೆಯಲ್ಲಿ ಇರ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಈಗೇನು ನಮ್ಮ ಆನೇಕಲ್ ಪಟ್ಟಣದಲ್ಲಿ ಈಗಾಗಲೇ ಒಂದು 4-5 ವರ್ಷಗಳಿಂದ ಅಶ್ವಥ್ ನಾರಾಯಣ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಕೋವಿಡ್ ಸಂದರ್ಭದಲ್ಲಾಗ್ಬೋದು, ಹಾಗೆಯೇ ಇದು ಬಡವರಿಗೆ ಬೆಡ್ಶೀಟ್ ಕೊಡುವಂಥದ್ದಾಗ್ಬೋದು, ಮತ್ತು ರೇಷನ್ ಕಿಟ್ ಕೊಡುವಂಥದ್ದಾಗ್ಬೋದು, ಮತ್ತು ಸ್ಪೋರ್ಟ್ಸು ಮತ್ತು ಈ ಥರ ಎಲ್ಲ ಉತ್ತೇಜನ ಕೊಡುವಂಥ ಕಾರ್ಯಕ್ರಮಗಳನ್ನ ನಾವು ಈಗಾಗಲೇ 4-5 ವರ್ಷಗಳಿಂದ ಟ್ರಸ್ಟಿಂದ ಮಾಡ್ಕೊತ ಬರ್ತಾಯಿದ್ವಿ. ಆದರೆ ನಾವು ಅಧಿಕೃತವಾಗಿ ಈ ಟ್ರಸ್ಟ್ನ ಉದ್ಘಾಟನೆ ಮಾಡಿ ಇನ್ನು ಮುಂದಿನ ದಿನಗಳಲ್ಲಿ ನಾವು ಈಗಾಗಲೇ ನಾವೊಂದು ರಾಜಕೀಯ ಪಕ್ಷದಲ್ಲಿರೋದ್ರಿಂದ ಸರ್ವೇ ಸಾಮಾನ್ಯವಾಗಿ ನಾವು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತೇವೆ. ಅದರ ಜೊತೆ ನಾವು ನಮ್ಮ ಟ್ರಸ್ಟ್ ವತಿಯಿಂದ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಟ್ರಸ್ಟು ಹಾಗೂ ಮತ್ತು ನಮ್ಮ ಅಶ್ವಥ್ ನಾರಾಯಣ ನಮ್ಮ ಅಣ್ಣವರ ಹೆಸರನ್ನು ನಾವು ಜೀವಂತವಾಗಿರಿಸೋದು ನಮ್ಮ ಉದ್ದೇಶ ಆಗಿರ್ತೈತೆ. ಆ ಉದ್ದೇಶದಿಂದ ಅವರೇನು ಮೊದಲೆಲ್ಲ ಒಳ್ಳೆಯ ಕಾರ್ಯಕ್ರಮಗಳನ್ನ ಕೊಡ್ತಾಯಿದ್ರು, ಅದೇ ರೀತಿ ಮುಂದಿನ ದಿನಗಳಲ್ಲಿ ನಾವು ನಮ್ಮ ಒಂದು ಒಳ್ಳೆಯ ಕಾರ್ಯಕ್ರಮಗಳನ್ನ ಕೊಟ್ಟು ಅವ್ರನ್ನ ಪುರಸಭೆಯಲ್ಲಿ ಅವರೇನು ಕೆಲಸ ಕಾರ್ಯಗಳನ್ನ ಮಾಡಿದರು ಆ ಕಾರ್ಯಕ್ರಮಗಳನ್ನ ಮತ್ತೆ ಅವ್ರನ್ನ ಜೀವಂತವಾಗಿ ಇಡೋದು ನಮ್ಮ ಉದ್ದೇಶ ಆಗಿರ್ತೈತೆ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ಈ ಟ್ರಸ್ಟು ನಮ್ಮ ಸ್ನೇಹಿತರೆಲ್ಲ ಸೇರಿ, ಆಮೇಲೆ ಇದರಲ್ಲಿ ಇದು ಯಾವುದೇ ಒಂದು ಫ್ಯಾಮಿಲಿ ಟ್ರಸ್ಟ್ ಅಲ್ಲ ಇದು. ಆಮೇಲೆ ಎಲ್ಲ ಏನು ಹೇಳ್ತಾ ಇದ್ದಾರೆ, ಪದ್ಮನಾಭ ಅಧ್ಯಕ್ಷರು ಅವ್ರ ತಮ್ಮ ಈ ಟ್ರಸ್ಟನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದು ತಪ್ಪು ತಿಳುವಳಿಕೆ. ಇದು ಅಶ್ವಥ್ ನಾರಾಯಣ ಅವ್ರಿಗೆ ಸ್ನೇಹಿತರು ಯಾರ್ಯಾರಿದ್ದರು ಮತ್ತು ನಮ್ಮ ಸ್ನೇಹಿತರು ಯಾರಿದ್ದರು ಅವರೆಲ್ಲರೂ ಸೇರಿ ಎಲ್ಲರೂ ಒಗ್ಗಟ್ಟಾಗಿ ಈ ಟ್ರಸ್ಟ್ನ ಮಾಡಿದ್ದೇವೆ. ಮತ್ತು ಈ ಟ್ರಸ್ಟ್ನಲ್ಲಿ ಯಾವುದೇ ಒಂದು ನಮ್ಮ ಅಧ್ಯಕ್ಷತೆ ಅನ್ನೋದು ಇರೋದಿಲ್ಲ. ಎಲ್ಲರೂ ಸೇರಿ ಸ್ನೇಹಿತರೆಲ್ಲ ಸೇರಿ ಒಗ್ಗಟ್ಟಾಗಿ ಪ್ರತಿ ವರ್ಷ ಏನಾದ್ರು ಕಾರ್ಯಕ್ರಮಗಳನ್ನ ಕೊಡೋಣ ಅಂತ ಒಂದೇ ಒಂದು ಉದ್ದೇಶದಿಂದ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಅಶ್ವಥ್ ನಾರಾಯಣ ಚಾರಿಟಬಲ್ ಟ್ರಸ್ಟ್ ಅಧಿಕೃತವಾಗಿ ಉದ್ಘಾಟನೆ ಆಗಿದೆ. ಬಂದಂಥ ಗಣ್ಯಾತಿ ಗಣ್ಯರಿಗೆ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ, ಏನು ಕಳೆದ 5-6 ವರ್ಷಗಳಿಂದ ಆನೇಕಲ್ನ ಕನಸುಗಾರ, ಪಟ್ಟಣದ ಧೀಮಂತ ನಾಯಕ, ಆನೇಕಲ್ ಪಟ್ಟಣನ ನಿರ್ಮಾತೃ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಅಶ್ವಥ್ ನಾರಾಯಣವರ ಹೆಸರನ್ನು ಚಿರಶಾಂತಿಯಾಗಿ ಇಡಲಿಕ್ಕೆ ನಾವೆಲ್ಲರೂ ಟ್ರಸ್ಟ್ ಮುಖೇನ ನಾವಿವತ್ತು ಈ ಕಾರ್ಯಕ್ರಮವನ್ನು ಏನು ಬಡ ರೋಗಿಗಳಿಗೆ, ಕನ್ನಡಕ ರೋಗಿಗಳಿಗೆ ತಪಾಸಣೆ ಮತ್ತು ಆರೋಗ್ಯ ಶಿಬಿರ ಮತ್ತು ಏನು ರಕ್ತದಾನ ಶಿಬಿರ, ECG ಸಾಕಷ್ಟು ಹಂತದಲ್ಲಿ ಇವತ್ತು ಕಾರ್ಯಕ್ರಮವನ್ನು ಮಾಡ್ತಾರೆ. ಯಾಕೆ ಅಂದರೆ ಏನು ಅಶ್ವಥ್ ನಾರಾಯಣವರು ಏನು ಪುರಸಭಾ ಅಧ್ಯಕ್ಷ ಆದಂಥ ಕಾಲಘಟ್ಟದಲ್ಲಿ ಅವರು ಮಾಡಿದಂಥ ಕೆಲಸ ಏನು ಆನೇಕಲ್ ಪಟ್ಟಣವನ್ನು ಏನು ಪಟ್ಟಣದಲ್ಲಿ ಸಾಕಷ್ಟು ಅಭಿವೃದ್ಧಿ ಮಾಡಿದಂಥ ಅಭಿವೃದ್ಧಿಯ ಹರಿಕಾರ ಧೀಮಂತ ನಾಯಕ ಅಶ್ವಥ್ ನಾರಾಯಣವರು ತಪ್ಪಾಗಲಾರ್ದು. ಯಾಕೆ ಅಂದರೆ ನಾವು ಓಡಾಡಲಿಕ್ಕೆ ಫುಟ್ಪಾತ್ ಇರಲಿಲ್ಲ. ಹಾಗಾಗಿ ಫುಟ್ಪಾತು ನಿರ್ಮಾಣ ಮಾಡಬೇಕು ಅಂತ ಒಂದು ಕನಸಿಟ್ಕೊಂಡು ಫುಟ್ಪಾತನ್ನ ನಿರ್ಮಾಣ ಮಾಡಿದ್ರು. ಮತ್ತೊಮ್ಮೆ ಏನು ಆನೇಕಲ್ಗೆ ಪಟ್ಟಣಕ್ಕೆ ಕಾವೇರಿ ತರಲೇಬೇಕು ಅಂತೇಳಿ ಶತಾಯಗತಾಯ ಅಂತ ಪಣ ತೊಟ್ಟಿ ನಿಂತಿರುವ ಏಕೈಕ ವ್ಯಕ್ತಿ ಅಂದರೆ ಅದು ಅಶ್ವಥ್ ನಾರಾಯಣ ಇರ್ಬೋದು. ಏನು ಅಂದಿನ ಸಂಸದರು DK ಸುರೇಶಣ್ಣ ಮತ್ತು ಜನಪ್ರಿಯ ಶಾಸಕರು ಬಿ ಶಿವಣ್ಣವ್ರನ್ನ ಅವ್ರನ್ನ ಬೆನ್ನು ಬಿಡದೆ ಹಠ ಮಾಡಿ ಆನೇಕಲ್ ಪಟ್ಟಣಕ್ಕೆ ಕಾವೇರಿ ತಂದುಕೊಟ್ಟ ಕೀರ್ತಿ ನಮ್ಮ ಅಶಿಯಣ್ಣವ್ರಿಗೆ. ಹಾಗಾಗಿ ಮತ್ತೆ ಆನೇಕಲ್ಲಲ್ಲಿ ಸಾಕಷ್ಟು ಕ್ರೈಮ್ಗಳಾಗ್ತಿತ್ತು. ಸುತ್ತಮುತ್ತಲ ಏನು ಗಡಿ ಪ್ರದೇಶ ಇರೋದ್ರಿಂದ ಸಾಕಷ್ಟು ಕ್ರೈಮ್ ಆಗ್ತಿತ್ತು. ಆಗ CCTVಯನ್ನು ಅಳವಡಿಕೆ ಮಾಡಿದಂಥ ಕೀರ್ತಿ ನಮ್ಮ ಅಶಿಯಣ್ಣವ್ರಿಗೆ. ಏನು ಈ ಧೀಮಂತ ನಾಯಕ ಸಾಕಷ್ಟು ಕೆಲಸಗಳನ್ನು ಮರೆಯಲಾಗದ ಈ ಮಾಣಿಕ್ಯ ನಮಗೆ ಬಿಟ್ಟೋದ್ರಲ್ಲ, ಹಾಗಾಗಿ ನಾವು ಕೂಡ ಇವತ್ತು ಮರೆಯಲಾಗದ ಈ ಮಾಣಿಕ್ಯನ ಹೆಸರಿನಲ್ಲಿ ಒಂದು ಟ್ರಸ್ಟ್ ಮುಖಾಂತರ ನಾವು ಮಾಡಿ ಇನ್ನಷ್ಟು ಬಡವರ ಸೇವೆ ಮಾಡಬೇಕು, ಸಾಮಾಜಿಕ ಬದ್ಧತೆಯನ್ನು ಇಟ್ಕೊಂಡು ಇನ್ನಷ್ಟು ಸೇವೆ ಮಾಡೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಿದ್ದೀವಿ ಅಂತೇಳಿ ಇವತ್ತು ಅಧಿಕೃತವಾಗಿ ನಾವು ಟ್ರಸ್ಟನ್ನು ಉದ್ಘಾಟನೆ ಮಾಡ್ತೀವಿ. ಉದ್ಘಾಟನೆ ಮಾಡಿದಂಥ ಎಲ್ರಿಗೂ ಅಭಿನಂದನೆಗಳು, ನಮಸ್ಕಾರ.
ಈ ದಿನ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿ, ಆತ್ಮೀಯರಾಗಿ ನಮ್ಮೊಂದಿಗೆ ಇದ್ದು ಹಲವಾರು ಜನಪ್ರಿಯ ಯೋಜನೆಗಳನ್ನು ಕೊಟ್ಟಂಥ ಇದೇ ನಮ್ಮ ಆನೇಕಲ್ ನಗರದ ಪುರಸಭೆಯ ಮಾಜಿ ಅಧ್ಯಕ್ಷರಾಗಿದ್ದಂಥ ನಮ್ಮೆಲ್ಲರ ನೆಚ್ಚಿನ ಪ್ರೀತಿಯ ಅಣ್ಣನಾದಂಥ ಅಶಿ ಅಣ್ಣನವರು, ಎನ್.ಎಸ್. ಪದ್ಯಣ್ಣನವರ ಸಹೋದರಾದಂಥ ಅಶ್ವಥ್ ನಾರಾಯಣನವ್ರ ಬಗ್ಗೆ ಈ ಒಂದು ಸಂದರ್ಭದಲ್ಲಿ ತಮಗೆಲ್ಲ ಗೊತ್ತಿದೆ. ಆನೇಕಲ್ ನಗರಕ್ಕೆ ಅವರು ಕೊಟ್ಟಂಥ ಯೋಜನೆಗಳು, ಅವರು ಮಾಡಿದಂಥ ಕಾರ್ಯ ಈಗಲೂ ಸಹ ಶಾಶ್ವತವಾಗಿ ಮೂಲಭೂತ ಸೌಕರ್ಯಗಳಾಗ್ಬೋದು, ಅವ್ರದ್ದೇ ಆದಂಥ ಸಾಮಾಜಿಕ ಚಿಂತನೆಗಳ ವಿಭಿನ್ನ ಯೋಜನೆಗಳೇನಿರಬೇಕಾಗಿತ್ತು ಎಲ್ಲವೂ ಸಹ ಸದಾ ನಾವೆಲ್ಲ ಸ್ಮರಿಸುವಂಥ ಕಾರ್ಯಗಳಾಗಿದ್ದು, ತಮ್ಮ ಒಂದು ಅಗಲಿಕೆಯಿಂದ ನಾವು ಅಶಿಯಣ್ಣನವರನ್ನು ನಾವು ಮತ್ತೆ ನಮಗೆಲ್ಲ ಮರೀಲಿಕ್ಕೆ ಅಷ್ಟೊಂದು ಸುಲಭವಾಗಿ ಸಾಧ್ಯವಾಗಲಿಲ್ಲ. ಸೊ ಯಾಕೆ ನಾವು ಅಶಿಯಣ್ಣವ್ರನ್ನ ಮತ್ತೆ ಸ್ಮರಿಸಬಾರ್ದು? ಯಾಕೆ ಅವ್ರ ಹೆಸರಲ್ಲಿ ಅವ್ರು ಮಾಡಿದಂಥ ಸೇವೆಗಳು ನಾವ್ಯಾಕೆ ಮಾಡಬಾರ್ದು? ಅವ್ರು ಮಾಡಿದಂಥ ಸಾಮಾಜಿಕ ಕಾರ್ಯಗಳು ನಾವ್ಯಾಕೆ ಮಾಡಬಾರ್ದು?
ಅವರ ಒಂದು ಯೋಜನೆಗಳನ್ನು ನಾವ್ಯಾಕೆ ಮುಂದುವರಿಸಬಾರ್ದು ಅನ್ನೋ ಒಂದು ಹಿತಚಿಂತನೆ ಇಟ್ಕೊಂಡು, ಒಂದು ಒಳ್ಳೆಯ ಆಲೋಚನೆಗಳನ್ನ ಇಟ್ಕೊಂಡು ಇವತ್ತು ಆನೇಕಲ್ ನಗರದಲ್ಲಿ ಎನ್.ಎಸ್. ಅಶ್ವಥ್ ನಾರಾಯಣ ಚಾರಿಟಬಲ್ ಟ್ರಸ್ಟನ್ನು ನಾವು ಅಧಿಕೃತವಾಗಿ ಘೋಷಣೆಯನ್ನು ಮಾಡಬೇಕು ಅಂತ ನಿಟ್ಟಿನಲ್ಲಿ ನಾವು ಅಶಿಯಣ್ಣವರ ಆತ್ಮೀಯರು, ಸ್ನೇಹಿತರು, ಅವರ ಒಂದು ಹಿತೈಷಿಗಳೆಲ್ಲರೂ ಸೇರಿಕೊಂಡು ಇವತ್ತು ಆನೇಕಲ್ನಲ್ಲಿ ಇವತ್ತು ಸೇವಾ ಮನೋಭಾವದಿಂದ ಒಂದು ಆರೋಗ್ಯ ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡೋದ್ರ ಮುಖಾಂತರ ಈ ಒಂದು ಟ್ರಸ್ಟನ್ನು ಚಾಲನೆ ತರಬೇಕು ಅಂತ ಒಂದು ಪ್ರಯತ್ನ ಮಾಡಿ ಇವತ್ತು ನಾವೆಲ್ಲ ತಾವೆಲ್ಲ ನೋಡ್ತಾ ಇದ್ದೀರಾ. ಈಗಾಗಲೇ ನೂರಾರು ಜನ ಯುವಕರು ಬಂದು ಅಶಿಯಣ್ಣವರ ಆತ್ಮೀಯರು, ಸ್ನೇಹಿತರು ಎಲ್ಲರೂ ಬಂದು ಇವತ್ತು ರಕ್ತದಾನವನ್ನು ಮಾಡ್ತಿದ್ದಾರೆ. ಸೊ ಈ ರಕ್ತದಾನವನ್ನು ಇವತ್ತೇನು ಬಂದು ಕಲೆಕ್ಟ್ ಆಗಿದೆ ಎಲ್ಲವನ್ನು ನಾವು ಕಿದ್ವಾಯಿ ಆಸ್ಪತ್ರೆಗೆ ಬಡ ಕ್ಯಾನ್ಸರ್ ರೋಗಿಗಳು ಯಾರು ಇರ್ತಾರೆ, ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆಯುವಂಥವ್ರಿಗೆ ತಲುಪಬೇಕು ಅನ್ನೋ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಜೊತೆಗೆ ಇವತ್ತು ಕಣ್ಣಿನ ಪರೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಈಗ ನಾನು ಕೇಳ್ಕೊಂಬಂದೆ, ಈಗಾಗಲೇ ಇನ್ನೂ 2-3 ಅವರ್ ಇದೆ ಸಮಯ. ಆಲ್ರೆಡಿ ಈಗ ಒಂದು 21 ಜನಕ್ಕೆ ಆಪ್ರೇಷನ್ ಆಗಬೇಕು ಅಂತೇಳಿದ್ದಾರೆ. ಆ ಯಾರಿಗೆ ಆಪ್ರೇಷನ್ ಆಗಬೇಕಾಗಿದೆ ಆ ಖುದ್ದು 21 ಜನ ಏನೀಗ ಆಲ್ರೆಡಿ ಸೆಲೆಕ್ಟ್ ಆಗಿದ್ದಾರೆ, ಅವ್ರನ್ನ ಈಗಲೇ ಕರ್ಕೊಂಡೋಗಿ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸಿ ಅವ್ರನ್ನ 3 ಗಂಟೆಗೆ ಮತ್ತೆ ಅಲ್ಲೆಲ್ಲ ಆಪ್ರೇಷನ್ ಎಲ್ಲ ಆದಮೇಲೆ ಮತ್ತೆ ಕರ್ಕೊಂಬಂದು ಡ್ರಾಪ್ ಮಾಡುವಂಥ ಕೆಲಸ ಮಾಡ್ತಾಯಿದ್ದೀವಿ. ಜೊತೆಗೆ ಇವತ್ತು ಯಾರಿಗೆ ಕನ್ನಡಕ ಬೇಕು ಅವ್ರಿಗೆ ಇದೇ ನಮ್ಮ ಅಶ್ವಥ್ ನಾರಾಯಣ ಚಾರಿಟಬಲ್ ಟ್ರಸ್ಟ್ನ ಕಚೇರಿನಲ್ಲಿ ವಿದ್ಯಾ ಸ್ಕೂಲ್ನ ಮುಂದ್ಗಡೆ ಇರುವಂಥ ಒಂದು ಮುಂದೆ ಒಂದು ಟ್ರಸ್ಟ್ ಮಾಡಿದ್ದೀವಿ. ಅಲ್ಲಿ ಒಂದು ನಾವು ಆಫೀಸಲ್ಲಿ ನಾವು ಕನ್ನಡಕಗಳನ್ನು ಕೊಡುವಂಥ ಕೆಲಸ ಮಾಡ್ತಾಯಿದ್ದೇವೆ. ಹಾಗೂ ಇವತ್ತು ಭಾಳ ಜನಕ್ಕೆ ಯೋಜನೆ ಉಪಯೋಗ ಆಗಿದೆ. 35 ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬರಿಗೂ ECG ಮಾಡಿಸ್ಕೊಳ್ರಿ ಅಂತ ನಾವು ಸಹ ಹೇಳ್ತಾ ಇದ್ದೀವಿ. ಭಾಳ ಜನ ಮಾಡಿಸ್ಕೊಳ್ತಾ ಇದ್ದಾರೆ. ಆರೋಗ್ಯಪೂರ್ಣ ಸಮಾಜ, ಅದ್ರ ಮುಖಾಂತರ ಟ್ರಸ್ಟ್ನ ಉದ್ಘಾಟನೆ ಇವತ್ತಿನ ಉದ್ದೇಶ. ಇದು ಆರಂಭ ಅಷ್ಟೇ, ಭಾಳಷ್ಟು ಕಾರ್ಯಗಳು ನಮ್ಮ ಚಿಂತನೆಗಳಲ್ಲಿದೆ. ಇನ್ನಷ್ಟು ಒಳ್ಳೆ ಕಾರ್ಯಗಳನ್ನ ಮುಂದೆ ಮಾಡ್ಕೊಂಡು ಹೋಗ್ತೇವೆ.
ಇಂದು ದಿವಂಗತ ಶ್ರೀ ಅಶ್ವಥ್ ನಾರಾಯಣ್ ಅವರ ಒಂದು ಟ್ರಸ್ಟ್ ಉದ್ಘಾಟನೆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಅವರ ಸಹೋದರರಾದಂತಹ ಆನೇಕಲ್ ಪುರಸಭಾ ಅಧ್ಯಕ್ಷರು ಆಗಿ ಸೇವೆ ಸಲ್ಲಿಸಿದಂತಹ ಪದ್ಮನಾಭರವರ ನೇತೃತ್ವದಲ್ಲಿ, ಅವರ ಧರ್ಮಪತ್ನಿ ಕವಿತಾ ಅಶ್ವಥ್ರವರ ನೇತೃತ್ವದಲ್ಲಿ ತುಂಬ ಅಚ್ಚುಕಟ್ಟಾಗಿ, ಅಂದರೆ ಅವರ ಒಂದು ಟೀಮ್ ಇದೆ, ಅವರ ಒಂದು ಟೀಮ್ ಜೊತೆಗೂಡಿ ಈ ಒಂದು ದಿನ ಅಚ್ಚುಕಟ್ಟಾಗಿ ಆರೋಗ್ಯ ತಪಾಸಣಾ ಶಿಬಿರವನ್ನು, ಮತ್ತು ರಕ್ತದಾನ ಶಿಬಿರವನ್ನು, ಮತ್ತು ECG, ಮತ್ತು ಮುಖ್ಯವಾಗಿ ಶುಗರು, BP ಎಲ್ಲವನ್ನು ಕೂಡ ಈ ಒಂದು ಕಾರ್ಯಕ್ರಮ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದಾರೆ. ತುಂಬ ಯಶಸ್ವಿಯಾಗಿ ಅರ್ಥಪೂರ್ಣವಾಗಿ ಈ ಒಂದು ಉದ್ಘಾಟನೆ ಕಾರ್ಯಕ್ರಮ ನಡೆದಿದೆ. ಯಾಕೆಂದರೆ ಒಂದು ಟ್ರಸ್ಟ್ ಜೊತೆ ಇದ್ದಾಗ ಟ್ರಸ್ಟ್ ಮೂಲಕ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೋದು. ಅದೇ ರೀತಿ ಈ ಒಂದು ಅಶ್ವಥ್ ನಾರಾಯಣ್ ಚಾರಿಟಬಲ್ ಟ್ರಸ್ಟ್ ಉದ್ಘಾಟನೆ ಕಾರ್ಯಕ್ರಮ ಮಾಡಿ ಅವರ ಒಂದು ಹೆಸರಿನಲ್ಲಿ ಮುಂದಿನ ದಿನಗಳಲ್ಲಿ ಸಮಾಜ ಸೇವೆ ಮಾಡೋದಕ್ಕೆ ಇದೊಂದು ವೇದಿಕೆ ಆಗುತ್ತೆ. ಯಾಕೆಂದರೆ ಹುಟ್ಟು ಸಹಜ, ಯಾವುದೇ ರೀತಿ ಹುಟ್ಟು ಸಾವುಗಳ ಮಧ್ಯದಲ್ಲಿ ಮಾಡುವಂತಹ ಕಾರ್ಯ ಇದೆಯಲ್ಲ, ಅದನ್ನು ಸಮರ್ಪಕವಾಗಿ ಅಶ್ವಥ್ ನಾರಾಯಣ್ ಅವರು ನಿರ್ವಹಿಸಿದ್ರು. ಅವರ ಹಾದಿಯಲ್ಲೇ ಅವರ ತಮ್ಮ ಮತ್ತು ಅವರ ಕುಟುಂಬ ಈ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಯಶಸ್ವಿ ಆಗಿದೆ. ಅವರಿಗೆ ದೇವರು ಆಯುಷ್ಯ, ಆರೋಗ್ಯ, ಸಕಲ ಸಂಪತ್ತು ಕೊಟ್ಟು ಇನ್ನೂ ಮುಂದಿನ ದಿನಗಳಲ್ಲಿ ಇಂತಹ ಅತ್ಯುತ್ತಮ ಕಾರ್ಯಕ್ರಮಗಳು ನಡೀಲಿ ಈ ಟ್ರಸ್ಟ್ ಮುಖಾಂತರ ಅಂತ ಕೇಳ್ಕೊಳ್ತಾ ಶುಭ ಹಾರೈಸ್ತಾ ಇದ್ದೀನಿ. ಧನ್ಯವಾದ.
ಈ ದಿನ ಆನೇಕಲ್ ಮಾಜಿ ಪುರಸಭಾ ಅಧ್ಯಕ್ಷರಾದ ನಮ್ಮೆಲ್ಲರ ಪ್ರೀತಿಯ ಅಣ್ಣ ಎನ್.ಎಸ್. ಅಶ್ವಥ್ ನಾರಾಯಣರವರು ನಮ್ಮನ್ನೆಲ್ಲ ಅಗಲಿ ಹೋದ್ರೂ ಅವರ ಹೆಸರು ಚಿರಕಾಲ ಉಳಿಬೇಕು ಅಂತ ಅವರ ಹೆಸರಿನಲ್ಲಿ ಇವತ್ತು ಚಾರಿಟಬಲ್ ಟ್ರಸ್ಟ್ನ ಉದ್ಘಾಟನೆ ಮಾಡಿದ್ದೀವಿ. ಆನೇಕಲ್ ತಾಲೂಕಿನ ಜನತೆ ಸಹಾಯದಿಂದ ಹಾಗೂ ಅವರ ತಮ್ಮ ಪದ್ಮನಾಭ ಅವರು ಹಾಗೂ ಅವರ ಸ್ನೇಹಿತರು ಎಲ್ಲ ನಮ್ಮ ಅಣ್ಣ ತಮ್ಮಂದ್ರೆಲ್ಲ ಸೇರಿ ಈ ಒಂದು ಟ್ರಸ್ಟ್ನ ಉದ್ಘಾಟನೆ ಇವತ್ತು ಮಾಡಿದ್ದೀವಿ. ಈ ಟ್ರಸ್ಟಿಗೆ ಆಗಮಿಸಿದಂಥ ಎಲ್ಲ ತಾಲೂಕಿನ ಜನತೆ ಮತ್ತು ನಮ್ಮ ಜನಪ್ರಿಯ ಶಾಸಕರು ಬಿ ಶಿವಣ್ಣನವರು ಹಾಗೂ ಎಲ್.ವೈ. ರಾಜೇಶ್ನವರು ಬಂದಿದ್ದರು. ಮತ್ತು ಯಾರ್ಯಾರು ಬಂದಿದ್ದರು ಈ ಕಾರ್ಯಕ್ರಮಕ್ಕೆ ಅವ್ರಿಗೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ಇನ್ನು ಮುಂದಕ್ಕೆ ಈ ಟ್ರಸ್ಟ್ನ ವತಿಯಿಂದ ಜನಪ್ರಿಯ ಕಾರ್ಯಕ್ರಮಗಳನ್ನ ಮಾಡಬೇಕಂತ ತಿಳ್ಕೊಂಡಿದ್ದೀವಿ. ಮುಂದಕ್ಕೆ ಇನ್ನೂ ಒಳ್ಳೊಳ್ಳೆ ಬಡವರಿಗೆ ಅನುಕೂಲ ಆಗೋಂಥ ಕಾರ್ಯಕ್ರಮಗಳು ಈ ಟ್ರಸ್ಟ್ನ ಮುಖಾಂತರ ಮಾಡಬೇಕಂತ ನಾವೆಲ್ಲ ಸಹೋದರರು, ನಮ್ಮ ಪದ್ಯಣ್ಣವರು, ನಮ್ಮೆಲ್ಲ ಹುಡುಗರು ಸೇರಿಕೊಂಡು ಮಾಡಬೇಕು ಅಂದ್ಕೊಂಡು ತಿಳ್ಕೊಂಡಿದ್ದೀವಿ. ಅದು ಒಳ್ಳೆಯ ನಿಟ್ಟಿನಲ್ಲಿ ನಡ್ಸ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ ಸರ್.
ನಮಸ್ಕಾರ, ನನ್ನ ಹೆಸರು ಮುರುಗೇಶ್ ಅಂತೇಳಿ. ನಾವು ಪ್ರಗತಿಪರ ರೈತರು. ಇವತ್ತು ನಮ್ಮ ಅಣ್ಣ ಅಶಣ್ಣವ್ರ ಅಭಿಮಾನದಿಂದ ನಾನು ಎತ್ತಿನ ಗಾಡಿಯಲ್ಲಿ ಅವ್ರದ್ದು ಫೋಟೋ ಹಾಕ್ಕೊಂಡು ಮೆರವಣಿಗೆ ಬಂದಿದ್ದೀನಿ. ಏನಕ್ಕೋಸ್ಕರ ಅಂದರೆ, ಅವರು ಹಾಸ್ಪಿಟ್ಲಲ್ಲಿದ್ದಾಗ ನೋಡೋಕ್ಕಂತ ಹೋಗಿದ್ರಿ ನಾವು. ಆವತ್ತು ಅವ್ರಿಗೆ ಮಾತಾಡೋಕೆ ಆಗ್ತಾ ಇರಲಿಲ್ಲ. ಆದ್ರೂ ಅಂಥ ಸಂದರ್ಭದಲ್ಲಿ ನಾನು ಅಷ್ಟು ಪರಿಚಯ ಇರಲಿಲ್ಲ. ಹೆಂಗೆ ನೋಡಿದ್ರೆ ಗೊತ್ತಿಲ್ಲ, ನಾನು ಅನ್ಸು ಪಾನ್ಪರಕ್ಕೆಲ್ಲ ಆಗ್ತಾಯಿದ್ದೆ. ಕರೆದು ಸೈಗೆ ಮಾಡಿ ಕಣ್ಣಲ್ಲಿ ನೀರು ಹಾಕ್ಕೊಂಡು ಅವತ್ತು ಸೈಗೆ ಮಾಡಿದ್ರು. ನಾನು ಆವತ್ತು ಬಂದು ಬಿಟ್ಟೆ. ಇವಾಗ ಕಮ್ಮಿ ಅಂದರೆ ಒಂದು 8 ವರ್ಷ ಆಗಿರ್ಬೇಕು. ಆವತ್ತಿನಿಂದ ಇವತ್ತವರೆಗೂ ನಾನು ಅದು ಹಾಕಕ್ಕೆ ಹೋಗ್ತಾಯಿಲ್ಲ. ಆ ಅಭಿಮಾನದಿಂದ ನಾನು ಇವತ್ತು ಒಂದು ಎತ್ತಿನ ಗಾಡಿಯಲ್ಲಿ ನಾಟಿ ತಂದು ನಮ್ಮ ರೈತರಿಗೆ ಒಂದು ಒಳ್ಳೆ ಕೆಲಸ ಮಾಡಿಕೊಡ್ತಾಯಿದ್ರು ಅನ್ನೋ ಅಭಿಮಾನಕ್ಕಾಗಿ ಎತ್ತಿನ ಗಾಡಿಯಲ್ಲಿ ಬಂದು ಇಲ್ಲಿ ಒಂದು ಕಾರ್ಯಕ್ರಮನ ನಡೆಸ್ಕೊಡ್ತಾಯಿದ್ದೀವಿ.